ಹಲೋ ಗೆಳೆಯರೆ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಆಟೋ ರಿಕ್ಷಾ ಆಟೋ ರಿಕ್ಷಾದ ಬಗ್ಗೆ ಹತ್ತು ಸಾಲಿನ ಪುಟ್ಟ ಪ್ರಬಂಧ ನೋಡ್ತಾ ಹೋಗೋಣ. ಈ ಒಂದು ಪ್ರಬಂಧ ಅಂತ ಇಷ್ಟ ಆಯ್ತಾ? ಇಷ್ಟ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂದು ಪ್ರಬಂಧ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಆಟೋ ರಿಕ್ಷಾ ಆಟೋ ರಿಕ್ಷಾ ಒಂದು ಒಂದು ವಾಹನ. ಆಟೋ ರಿಕ್ಷಾ ಒಂದು ವಾಹನ. ಎರಡನೇ ಪಾಯಿಂಟ್, ಆಟೋವನ್ನು ಆಟೋವನ್ನು ಸಂಚಾರಕ್ಕೆ ಸಂಚಾರಕ್ಕೆ ಬಳಸುತ್ತಿದ್ದೇವೆ. ಸಂಚಾರಕ್ಕೆ ಬಳಸುತ್ತಿದ್ದೇವೆ ಬಳಸು ಬಳಸುತ್ತಿದ್ದೇವೆ. ಮತ್ತು ನೋಡಿ, ಆಟೋವನ್ನು ಸಂಚಾರಕ್ಕೆ ಬಳಸುತ್ತಿದ್ದೇವೆ. ಮೂರನೇ ಪಾಯಿಂಟ್, ಆಟೋ ರಿಕ್ಷಾದಲ್ಲಿ ಆಟೋ ರಿಕ್ಷಾದಲ್ಲಿ ರಿಕ್ಷಾದಲ್ಲಿ ನಾಲ್ಕು ಜನ ನಾಲ್ಕು ಜನ ನಾಲ್ಕು ಜನ ಸುಲಭವಾಗಿ ಸುಲಭವಾಗಿ ಪ್ರಯಾಣಿಸಬಹುದು ಅಥವಾ ಬರಬಹುದು ಅಂತಲೂ ಇಲ್ಲಿ ಬರಬಹುದು. ಓಕೆನಾ? ಸುಲಭವಾಗಿ ಬರಬಹುದು ಅಥವಾ ಪ್ರಯಾಣಿಸಬಹುದು ಅಂತಲೂ ಬರೀರಿ. ಓಕೆ, ಆ ಅಂತ ನೋಡಿ ನಾಲ್ಕನೇ ಪಾಯಿಂಟ್, ಸಾರ್ವಜನಿಕರಿಗೆ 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 ಇದು ತುಂಬ ತುಂಬ ಸುಲಭ ಸಾರಿಗೆಯಾಗಿದೆ. ಸುಲಭ ಸಾರಿಗೆಯಾಗಿದೆ. ಮತ್ತು ನೋಡಿ, ಸಾರ್ವಜನಿಕರಿಗೆ ಇದು ತುಂಬ ಸುಲಭ ಸಾರಿಗೆಯಾಗಿದೆ. ಐದನೇ ಪಾಯಿಂಟ್, ಇದು ಇದು ಮೂರು ಚಕ್ರಗಳನ್ನು ಮೂರು ಚಕ್ರಗಳನ್ನು ಹೊಂದಿದೆ. ಮೂರು ಚಕ್ರಗಳನ್ನು ಹೊಂದಿದೆ ಹೊಂದಿದೆ. ಓಕೆನಾ? ಆ ನಂತರ ಆರನೇ ಪಾಯಿಂಟ್ ನೋಡಿ, ಇದು ಹೆಚ್ಚಾಗಿ ಇದು ಹೆಚ್ಚಾಗಿ ಹೆಚ್ಚಾಗಿ ಹಳದಿ ಮತ್ತು ಹಳದಿ ಮತ್ತು ಕಪ್ಪು ಬಣ್ಣಗಳಲ್ಲಿ ಕಪ್ಪು ಬಣ್ಣಗಳಲ್ಲಿ ಕಂಡುಬರುತ್ತೇವೆ. ಕಪ್ಪು ಬಣ್ಣಗಳಲ್ಲಿ ಕಪ್ಪು ಬಣ್ಣಗಳಲ್ಲಿ ಕಂಡುಬರುತ್ತೇವೆ. ಮತ್ತು ನೋಡಿ, ಇದು ಹೆಚ್ಚಾಗಿ ಹಳದಿ ಮತ್ತು ಕಪ್ಪು ಬಣ್ಣಗಳಲ್ಲಿ ಕಂಡುಬರುತ್ತೇವೆ. ಏಳನೇ ಪಾಯಿಂಟ್, ಪೆಟ್ರೋಲ್ ಮತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಮೂಲಕ ಡೀಸೆಲ್ ಮೂಲಕ ಆಟೋ ರಿಕ್ಷಾ auto rickshaw ಚಲಿಸುತ್ತವೆ. ಆಟೋ ರಿಕ್ಷಾ ಚಲಿಸುತ್ತವೆ ಚಲಿಸುತ್ತವೆ. ಮತ್ತೊಮ್ಮೆ ನೋಡಿ, ಪೆಟ್ರೋಲ್ ಮತ್ತು ಡೀಸೆಲ್ ಮೂಲಕ ಆಟೋ ರಿಕ್ಷಾ ಚಲಿಸುತ್ತವೆ. ಎಂಟನೇ ಪಾಯಿಂಟ್, ಆಧುನಿಕ ಆಟೋಗಳು ಆಟೋಗಳು ಎಲೆಕ್ಟ್ರಿಕ್ ಹಾಗೂ ಎಲೆಕ್ಟ್ರಿಕ್ ಹಾಗೂ ಸಿ ಎನ್ ಜಿ ಮೂಲಕ ಹಾಗೂ C N G C N G C N G ಮೂಲಕ ಚಲಿಸುತ್ತವೆ ಚಲಿಸುತ್ತವೆ. ಮತ್ತೊಮ್ಮೆ ನೋಡಿ, ಆಧುನಿಕ ಆಟೋಗಳು ಎಲೆಕ್ಟ್ರಿಕ್ ಹಾಗೂ ಸಿ ಎನ್ ಜಿ ಮೂಲಕ ಚಲಿಸುತ್ತವೆ. ಒಂಬತ್ತನೇ ಪಾಯಿಂಟ್, ಆಟೋಗಳನ್ನು ಆಟೋಗಳನ್ನು ಸುಲಭವಾಗಿ ಸುಲಭವಾಗಿ ಕಾಣಬಹುದು. ಆಟೋಗಳನ್ನು ಸುಲಭವಾಗಿ ಕಾಣಬಹುದು. ಆಟೋಗಳನ್ನು ಸುಲಭವಾಗಿ ಕಾಣಬಹುದು ಅಂತ ನೋಡಿ. ಹತ್ತನೇ ಪಾಯಿಂಟ್, ಆಟೋಗಳು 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 ಹೆಚ್ಚಾಗಿ ಹೆಚ್ಚಾಗಿ ಪಟ್ಟಣಗಳಲ್ಲಿ ಹೆಚ್ಚಾಗಿ ಪಟ್ಟಣಗಳಲ್ಲಿ ಪಟ್ಟಣ ಪಟ್ಟಣಗಳಲ್ಲಿ ಪಟ್ಟಣ ಅಂದರೆ ಸಿಟಿಗಳಂತೇಳಿ, ಓಕೆನಾ? ಪಟ್ಟಣಗಳಲ್ಲಿ ಪಟ್ಟಣಗಳಲ್ಲಿ ಒಂದು ಕಡೆಯಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇನ್ನೊಂದು ಕಡೆ ಹೋಗಲು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಲು ಬಳಸುತ್ತಾರೆ. ಮತ್ತು ನೋಡಿ, ಆಟೋಗಳು ಹೆಚ್ಚಾಗಿ ಪಟ್ಟಣಗಳಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಲು ಬಳಸುತ್ತಾರೆ. ಓಕೆ, ಹಾಗಾದ್ರೆ ಒಂದು ಮಾಹಿತಿ ಅಂತ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank you for watching.